ಮತ್ತೆ ಮಾಡ್ಸಾಕ್ಬಿಟ್ರು. ಆ ಮಾಡ್ಸೋರು ಈ ಜಗತ್ತಲ್ಲಿ ಭೂಮಿ ಮೇಲೆ ಇರಬಾರ್ದು ಅಣ್ಣ, ಅವರೇ ಫಸ್ಟು ಮಣ್ಣಾಗಿ ಹೋಗ್ಬೇಕು.
ಹ್ಞೂ ಮಾಟ ಮಂತ್ರ ಮಾಡಿಸೋರು.
ಮಾಟ ಮಂತ್ರ ಮಾಡಿ ಒಂದೊಂದು ಒಳ್ಳೆ ಕುಟುಂಬಗಳಿಗೆ ನೋವು ಕೊಡ್ತಾವ್ರಲ್ಲ, ಆ ಪರಿಸ್ಥಿತಿ ಅವರು ಇರಬಾರ್ದು ದೇಶದ ಮೇಲೆ ಅಂತಾರೆ ಇರ್ಬೇಕು.
ಹ್ಞೂ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಕಾಳಿ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ, ಕೆ ಜಿ ಎಫ್ ಅಲ್ಲಿ ಇರುವಂತಹ ಸನ್ನಿಧಾನಕ್ಕೆ. ಇಲ್ಲಿ ಮಾಟ ಮಂತ್ರದಿಂದ ನರಳುತ್ತಾ ಇರೋರಿಗೆ ಖಚಿತವಾಗಿ ಅವರ ಕಷ್ಟ ಪರಿಹಾರ ಮಾಡುವಂತಹ ಅಮ್ಮನವರ ಸನ್ನಿಧಾನ. ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ಅಜ್ಜರವರೆಗೂ ಇಲ್ಲಿ ನಮ್ಮ ಜನಗಳು ಮಾಟ ಮಂತ್ರ ಮಾಡಿಸ್ತಾರೆ, ಅವರು ನರಳ್ತಾರಲ್ಲ ಗೈಸ್, ಅದಕ್ಕೆಲ್ಲ ಪರಿಹಾರ ಸಿಗುತ್ತೆ ಇಲ್ಲಿ. ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳನ್ನೂ ಸಹ ಇಲ್ಲಿ ಕರ್ಕೊಂಬಂದು ತಡೆ ಓಡಿಸ್ಕೊಂಡು ಹೋಗ್ತಾರೆ ಅಂತ ವಿಶೇಷವಾದಂತಹ ಈ ಸನ್ನಿಧಾನದಲ್ಲಿ ತಮ್ಮ ಕಷ್ಟ ಏನೇ ಇರಲಿ ನೂರು ಪರ್ಸೆಂಟ್ ಗ್ಯಾರಂಟಿಯಾಗಿ ಇಲ್ಲಿ ಪರಿಹಾರ ಕೊಡ್ತಾ ಇದ್ದಾರೆ. ಅಷ್ಟೊಂದು ಅದ್ಭುತವಾದಂಥ ಸನ್ನಿಧಾನದಲ್ಲಿ ಇವತ್ತಿನ ದಿನದಲ್ಲಿ ಹಾಸನದಿಂದ ಒಬ್ಬರು ಬಂದಿದ್ರು, ಅವರು ಮಾತಾಡಿದ್ದಾರೆ. ಅವ್ರ ಕಷ್ಟ ಏನಂತ ನಿಮಗೆ ಗೊತ್ತಾಗುತ್ತೆ, ನಾನು ಹೇಳುವಂಥ ಅವಶ್ಯಕತೆ ಇಲ್ಲ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಮ್ಮನವ್ರ ಮಂಗಳಾರತಿ ಆಗ್ತಾ ಇದೆ, ಮಂಗಳಾರತಿ ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಕಷ್ಟ ಅನ್ನೋದೇ ಇರಬಾರ್ದು ಅನ್ನೋರಿಗೆ ಈ ವಿಡಿಯೋ ಖಚಿತವಾಗಿ ನೋಡಿ. ಮಾಟ ಮಂತ್ರ ಆಗಿರೋರಿಗೆ ಭಾಳ
ಅಮ್ಮ ನಮಸ್ಕಾರ,
ಹ್ಞೂ ಸ್ವಾಮಿ,
ಹೆಲ್ಪ್ಫುಲ್ ಆಗುತ್ತೆ ಈ ವಿಡಿಯೋ.
ಎಲ್ಲಿಂದ ಬಂದಿದ್ದೀರಾ?
ನಾವು ಶ್ರಾವಣ ಬೆಳಗೊಳ ಹಾಸನ ಜಿಲ್ಲೆಯಿಂದ
ಹೌದಾ, ಅಷ್ಟು ದೂರಿಂದ ಬಂದಿದ್ದೀರಾ?
ಹಾಸನ ಜಿಲ್ಲೆಯಿಂದ ಬಂದಿದ್ದೀವಿ ಸ್ವಾಮಿ.
ಹಾಂ ಹಾಂ.
ನಮಗೆ ನಮ್ಮ ಯಜಮಾನ್ರಿಗೆ ಎರಡು ವರ್ಷ ಆಯಿತು ಮನ್ಗಿ.
ಹ್ಞೂ
ಎಲ್ಲೋದ್ರೂ ಮಾಡ್ಸವ್ರೆ ಮಾಡ್ಸವ್ರೆ ಅನ್ನೋದು ಹುಟ್ಟೋದು.
ಹ್ಞೂ
ಎಲ್ಲೆಲ್ಲಿ ಹೇಳ್ತಾರೆ ಆ ದೇವ್ರಿಗೆಲ್ಲ ಹೋಗೋದು, ಹಿಂಗೆ ಮಾಡ್ತಿದ್ದೋ.
ಹ್ಞೂ
ಎಲ್ಲ ಹೋಗಿ ಮಾಡಿ ಎಲ್ಲ ಮಾಡಿದ್ರೂ ಈ ಮನ್ಸ ಬದಲಾಯ್ತಾ ಇಲ್ಲ.
ಹ್ಞೂ
ಎಲ್ಲ ಆಸ್ಪತ್ರೆಗಳಿಗೆ ಎಲ್ಲ ಸ್ಕ್ಯಾನಿಂಗು ಎಲ್ಲ ಮಾಡ್ಸಾದ್ರೂ ಎದ್ದೇಳ್ತಾ ಇಲ್ಲ ಅಣ್ಣ.
ಹಾಂ ಹಾಂ.
ಕೊನೆಗೆ ಇಲ್ಲಿ ಒಂದು ವಿಡಿಯೋ ಕಾಲಲ್ಲಿ ನಮ್ಮ ಒಬ್ಬರು ರಿಲೇಷನ್ ಯೂಟ್ಯೂಬಲ್ಲಿ ನೋಡಿ, ಆಗ ಒಬ್ಬರು ಕಾಳಿ ಅಮ್ಮ ಭದ್ರಕಾಳಿ ಅವ್ರ ಕಂಡು ಹಿಡ್ದು ಬೆಂಗಳೂರಿಂದ, ನೋಡು ಆ ಮಗನಿಗೆ ನನ್ನ ಮಗಂಗೆ ಉಳಿಸ್ಬೇಕು ಅಂದರೆ ನಾನು ಅಲ್ಲಿದ್ದೀನಿ, ಅಲ್ಲಿ ಕರ್ಕೊಂಡೋಗು, ಪಕ್ಕ ನಿನ್ನ ಗಂಡ ಉಳ್ಕ ನಿನ್ನ ಮುತ್ತೈಸ್ತನ ಕಾಪಾಡ್ತೀನಿ ಅಂತ ಅಂದರು.
ಯೂಟ್ಯೂಬಲ್ಲಿ ನೋಡ್ಕೊಂಬಂದ್ರಾ? ಹ್ಞೂ. ಕಾಳಿ ಭದ್ರಕಾಳಿ ಅಮ್ಮನವ್ರ ಕೆ ಜಿ ಎಫ್ ಅಲ್ಲಿ. ಹ್ಞೂ ಹ್ಞೂ ಹ್ಞೂ
ಹಂಗಂದ್ಮೇಲೆ ಹುಡಿಕೊಂಡು ಒಂದ್ಸಲ ಬಂದು ಹೇಳ್ದಂಗೆ ಜುಲ್ಮೆಯಿಂದ ಕರ್ಕೊಂಡು ವನವಾಸಕ್ಕೆ ಬಂದು ಬಂದು ಹೋಗಿ ಪರವಾಗಿಲ್ಲ ಅಂದರು. ಎಲ್ಲ ಫೇಸ್ ಎಲ್ಲ ಚೇಂಜ್ ಆಯಿತು, ಪರವಾಗಿತ್ತಿಲ್ಲ.
ಹ್ಞೂ ಹ್ಞೂ
ಮತ್ತೆ ಆ ಚೌಡಿ ತಂದು ಮತ್ತೆ ಮಾಡ್ಸಾಕ್ಬಿಟ್ರು. ಆ ಮಾಡ್ಸೋರು ಈ ಜಗತ್ತಲ್ಲಿ ಭೂಮಿ ಮೇಲೆ ಇರಬಾರ್ದು ಅಣ್ಣ, ಅವರೇ ಫಸ್ಟು ಮಣ್ಣಾಗಿ ಹೋಗ್ಬೇಕು.
ಹ್ಞೂ. ಮಾಟ ಮಂತ್ರ ಮಾಡಿಸೋರು.
ಮಾಟ ಮಂತ್ರ ಮಾಡಿ ಒಂದೊಂದು ಒಳ್ಳೆ ಕುಟುಂಬಗಳಿಗೆ ನೋವು ಕೊಡ್ತಾವ್ರಲ್ಲ, ಆ ಪರಿಸ್ಥಿತಿ ಅವರು ಇರಬಾರ್ದು ದೇಶದ ಮೇಲೆ ಅಂತಾರೆ ಇರ್ಬೇಕಣ್ಣ, ಇರಬಾರ್ದು.
ಹ್ಞೂ. ಧನ್ಯವಾದ ಅಮ್ಮ, ಧನ್ಯವಾದ.
ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ನಿಮಗೆ ತಿಳಿಲಿ, ಮಾಟ ಮಂತ್ರ ಮಾಡಿಸೋರೇನೋ ಮಾಡಿಸ್ಬಿಡ್ತಾರೆ, ನಮ್ಮ ಕಷ್ಟ ಹೆಂಗಿರ್ತಾರೆ. ತೊಂಬತ್ತು ವರ್ಷದ ಈ ಅಜ್ಜಿಯನ್ನು ಇಲ್ಲಿ ಕರ್ಕೊಂಬಂದಿದ್ದಾರೆ. ಪಾಪ ಗಾಳಿ ಇತ್ತು ಅವ್ರ ಮೇಲೆ, ಮಾಟ ಮಂತ್ರ ಮಾಡಿದ್ದಾರೆ. ಏನೋ ಅವರು ಕಷ್ಟ ಇಲ್ಲಿ ಬಂದು ಅಮ್ಮನವ್ರ ಹತ್ರ ಹೇಳಿದಾಗ ಅಮ್ಮನೆಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ. ಅಂದರೆ ಈ ಪ್ರಪಂಚದಲ್ಲಿ ಎಂಥ ಎಂಥ ಜನಗಳಿರ್ತಾರೆ ಗೈಸ್, ನೀವು ನೋಡ್ಬೋದು. ಇಲ್ಲಿ ಭಾಳ ಕಷ್ಟ ಆಯಿತು ವಿಡಿಯೋ ಮಾಡುವಾಗ ನನಗೆ, ಯಾಕಪ್ಪ ಸಾಯೋ ಕಾಲದಲ್ಲಿ ಈ ಅಮ್ಮನಿಗೆ ಈ ಥರ ಮಾಡಿದ್ದಾರೆ ಅನ್ನೋ ಪ್ರಶ್ನೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಕೊನೆ ತನಕ ನೋಡಿ. ಭಾಳ ಇಂಪಾರ್ಟೆಂಟ್ ಮೆಸೇಜ್ ಇದೆ, ಸ್ವಾಮಿಗಳು ಕೊಟ್ಟಿದ್ದಾರೆ. ಅಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ ಏನು ಮಾಡಿ ಏನು ಮಾಡಿಸ್ಬೇಕು ಅನ್ನೋದು ಕೂಡ ಹೇಳ್ತಾರೆ. ಯಾರಾದರೂ ಮಾಟ ಮಂತ್ರ ಮಾಡಿದ್ರೆ ಇಲ್ಲಿ ಬಂದು ಖಚಿತವಾಗಿ ಅಮ್ಮನವರ ಆಶೀರ್ವಾದದಿಂದ ನೀವು ಗುಣಮುಖರಾಗ್ತೀರಾ ಅಂತ ಸ್ವಾಮಿಗಳು ಸಹ ಹೇಳ್ತಾರೆ. ನಾನು ಪೂರ್ತಿಯಾಗಿ ವಿಡಿಯೋ ನೋಡಬೇಕು ಅಂತ ನಿಮ್ಮ ಹತ್ರ ಎಲ್ಲರ ಹತ್ರನೂ ವಿನಂತಿ, ಮಿಸ್ ಮಾಡಬೇಡಿ. ಕೊನೆಯಲ್ಲಿ ಸ್ವಾಮಿಗಳು ಭಾಳ ಸ್ಪಷ್ಟವಾಗಿ ಮಾತಾಡಿದ್ದಾರೆ. ನಾವು ಯಾವುದಕ್ಕೆ ಮಾಟ ಮಂತ್ರಕ್ಕೆ ಮಾಡ್ತೀರಾ ಇಲ್ಲ ಏನೇನು ನಮ್ಮ ಮನಸ್ಸಲ್ಲಿ ಪ್ರಶ್ನೆಗಳಿರ್ತದಲ್ಲ, ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟಿದ್ದಾರೆ. ದಯವಿಟ್ಟು ವಿಡಿಯೋನ ನೋಡಿ ಕೊನೆ ತನಕ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಸನ್ನಿಧಾನದ ಬಗ್ಗೆ ಹೇಳುವಾಗ ಡೀಟೇಲ್ ಆಗಿ ನಿಮಗೆ ಗೊತ್ತಾಗಬೇಕು ಅನ್ನೋದೇ ನನ್ನ ಉದ್ದೇಶ ಗೈಸ್. ಈ ವಿಡಿಯೋ ಇಷ್ಟ ಆದರೆ ಮತ್ತೆ ಒಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ನಾಲ್ಕು ಜನಕ್ಕೆ ತಿಳಿಸಿ. ಖಚಿತವಾಗಿ ನಿಮ್ಮ ಕಷ್ಟಗಳಿದ್ದರೆ ಕನ್ಫರ್ಮ್ ಆಗಿ ಪರಿಹಾರ ಅಂತೂ ನಿಶ್ಚಿತ ಗೈಸ್.
ಈಗ ಇಷ್ಟು ದಿನ
ಇಲ್ಲಿ ಇದು ಹೇಳ್ತಾ ಮುಂದಕ್ಕೆ ನೋಡಿ ಏನೇನಾಗುತ್ತೆ ಇಲ್ಲಿ.
ಪ್ರಾಣ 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 ತಗೊಂಡು ಹೋಗೋಕೆ ಕೇಳಿದೆನಾ? ಪ್ರಾಣ ತಗೊಂಡು ಹೋಗೋಕ್ಕಾಗಲ್ಲ, ಅಷ್ಟು ಸುಲಭ ನಾವು ಬಿಡಲ್ಲ. ನಿನ್ಗೆ ಏನು ಬೇಕು? ಬೇರೆ ಏನು ಬೇಕು? ದೌಡಿ ಪ್ರಯೋಗ ಮಾಡಿದಾನೆ, ಬ್ರಹ್ಮ ರಾಕ್ಷಸಿ ಪ್ರಯೋಗ ಮಾಡಿದಾನ, ಮೂರು ಪ್ರಯೋಗ ಮಾಡಿದ್ರೆ ಕಾಲು ಬರದಂಗೆ ಮೌನೆ ಮಾಡಿರೋದಾ? ಗೊಂಬೆ ಮಾಡಿ.
ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ.
ಸ್ವಾಮಿಗಳೇ, ಇದೆಲ್ಲ ವೇಷಭೂಷ ನೀವು ನೋಡ್ತಾ ಇದ್ದೀನಿ, ಭಾಳ ಅದ್ಭುತವಾಗಿದೆ. ಯಾಕಂದರೆ ನಾನು ಸನ್ನಿಧಾನಗಳಲ್ಲಿ ವಿಡಿಯೋ ಮಾಡ್ತಾನೆ ಇರ್ತೀನಿ. ನಿಮ್ಮ ಹತ್ರ ಯಂತ್ರತಂತ್ರಗಳು ಜಾಸ್ತಿ ಇದೆ. ಒಂದು ಇಪ್ಪತ್ತು ದಿನ ನಾನು ಕೇಳ್ಪಟ್ಟಿದ್ದೀನಿ, ನಾನು ವಿಡಿಯೋ ಮಾಡೋಕ್ಕೆ ಬರಬೇಕು ಅಂದ್ಕೊಂಡಿದ್ದೆ. ಆವಾಗ ನಿಮ್ಮ ಹತ್ರ ಮಾತಾಯಿತು, ನೀವು ಕುಂಭಮೇಳ ಎಲ್ಲ ಹೋಗಿದ್ದೀರಿ.
ಹೌದು.
ಹನ್ನೆರಡು ವರ್ಷಕ್ಕೆ ಒಂದು ಸಾರಿ ಬರುವಂತಹ ಕುಂಭಮೇಳದಲ್ಲಿ ಸ್ವಾಮಿ ಅಲ್ಲಿ ಏನು ಮಾಡೋಕ್ಕೆ ಹೋಗಿದ್ರಿ?
ಇಲ್ಲ, ಮೇ ನಾವು ಮೇನ್ ನಾವು ಹೋಗಿರೋದು ನಮ್ಮ ಗುರುಗಳನ್ನ ನೋಡಿಕೊಂಡು, ನಮ್ಮ ಕುಂಭಮೇಳದಲ್ಲಿ ಸ್ನಾನ ಮಾಡಿಕೊಂಡು, ಅಲ್ಲಿ ತಪಸ್ ಮಾಡಿ, ನಮ್ಮ ಗುರು ಗುರುಗಳ ಹತ್ರ ಅವರು ಎಲ್ಲ ಅಲ್ಲಿ ಅಖಾಡ ಇದೆ, ಅಲ್ಲಿ ನಾವು ಇದ್ದು ಅವ್ರ ಹತ್ರ ಸಾಧನೆ ಮಾಡಿ ಫುಲ್ ನಮ್ಮನ್ನು ಪವರ್ ತುಂಬಿಸ್ಕೊಂಡು ಬಂದಿರೋದು.
ಹಾಂ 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 ಹ್ಞೂ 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 ಹ್ಞೂ
ಅಲ್ಲಿ ನಮ್ಮ ಗುರುಗಳ ಹತ್ರ ಬನಾರಸಲ್ಲಿ, ವಾರಿ ವಾರಣಾಸಿಯಲ್ಲಿ, ಕುಂಭಮೇಳದಲ್ಲಿ, ಪ್ರಯಾಗರಾಜಲ್ಲಿ ಅಲ್ಲೆಲ್ಲ ಇದ್ದು ಒಂದು ಇಪ್ಪತ್ತು ದಿನ ಇದ್ದು ಅಲ್ಲಿ ಫುಲ್ಲು ತಪಸ್ ಮಾಡಿಕೊಂಡು ಫುಲ್ ಶಕ್ತಿ ತುಂಬಿಸ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಅಲ್ಲಿ ಹೋಗಿರೋದೇ ಮೇನು ಮಕ್ಕಳಿಗೆ ಲೋಕ ಕಲ್ಯಾಣ ಕ್ಕಾಗಿ ನಾವು ಎಲ್ಲ ಒಳ್ಳೇದು ಮಾಡಬೇಕಂದ್ರೆ, ಮಕ್ಕಳು ಬರೋರಿಗೆಲ್ಲ ಒಳ್ಳೇದಾಗಬೇಕಂದ್ರೆ ನಾವು ಅಷ್ಟು ನಮ್ಮ ಸಾಧನೆಗಳು ಮಾಡಿ ತಪಸ್ ಮಾಡಿ ಅಲ್ಲಿ ಗಂಗಾ ಯಮುನಾ ಸರಸ್ವತಿಯಲ್ಲಿ ನಾವು ಸ್ನಾನ ಮಾಡಿ ಪ್ರಯಾಗರಾಜಲ್ಲಿ ಕುಂಭಮೇಳದಲ್ಲಿ ಹೋಗಿ ಹನ್ನೆರಡು ವರ್ಷಕ್ಕೊಂದ್ಸಲಿ ಅದು ಬರೋ ಕುಂಭಮೇಳ, ಅದರಲ್ಲಿ ಹೋಗಿ ನಾವು ಸ್ನಾನ ಮಾಡಿ ದಿನ ದಿನ ಸ್ನಾನ ಮಾಡಿ ನಾವು ಅಲ್ಲಿ ತಪಸ್ ಮಾಡಿ ಬಂದಿರೋದು.
ಹಾಂ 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 ಕಾಗೆ ಹ್ಞೂ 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 ಪ್ರಯಾಗರಾಜಲ್ಲಿ. ಹ್ಞೂ ಹಾಂ
ಆ ನೀರಲ್ಲಿ ತಪಸ್ ಮಾಡಿರೋದು.
ಹಾಂ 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 ಹಾಂ
ಅಲ್ಲಿ ನಮ್ಮ ಗುರುಗಳ ಹತ್ರ ಎಲ್ಲ ಮಶಾನ ಪೂಜೆಗಳು ಎಲ್ಲ ಮಾಡಿ ತಪಸ್ ಮಾಡಿ ಹರಿಶ್ಚಂದ್ರ ಘಾಟಲ್ಲಿ ಎಲ್ಲ ತಪಸ್ ಮಾಡಿ ಬಂದಿದ್ದೀವಿ.
ಹಾಂ ಓಕೆ. ಹ್ಞೂ ಓಕೆ.
ನಮ್ಮ ಗುರುಗಳ ಹತ್ರ ಆಶ್ರಮ ಇದೆ, ಆಶ್ರಮದಲ್ಲಿ ಇದ್ದು ಫುಲ್ ಸಾಧನೆಗಳು ಮಾಡಿ ಬಂದಿರೋದು.
ಹಾಂ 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 ಹೌದಾ ಸ್ವಾಮಿಗಳೇ?
ಬರೋ ಮಕ್ ಭಕ್ತಾದಿಗಳಿಗೆ ಒಳ್ಳೇದಾಗಬೇಕಂದೇ ನಾವು ಇಷ್ಟು ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ. ಅಂದರೆ ಇಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ ಶಕ್ತಿ ಭಾಳ ಇದೆ ಅಲ್ವಾ?
ಹೌದು ಹೌದು
ಅದಕ್ಕಾಗಿ ನೀವು ಹೇಳ್ತಾ ಇದ್ದೀರಾ ಭಕ್ತಾದಿಗಳು ಏನೇ ಕಷ್ಟ ಇರಲಿ ಬರಲಿ ಅಂತ ಹೇಳ್ತಾ ಇದ್ದೀರಾ?
ಹೌದೌದು ಹೌದು, ಬರಬೇಕು.
ಹಾಂ ಹ್ಞೂ ಹ್ಞೂ
ಬಂದರೆ ಎಲ್ಲ ಒಳ್ಳೇದಾಗತ್ತೆ. ಈ ಕೆಟ್ಟ ಕೆಲಸದ ಮಾಡೋದು ಬಿಟ್ಬಿಡಿ.
ಹಾಂ
ಎಲ್ಲರೂ ಅವ್ರಿಗೆ ಹಾಲು ಹಾಲಾಗಬೇಕು, ಇವ್ರು ಹಾಲಾಗ್ಬೇಕಂದು ಮಾಡ್ತೀರಪ್ಪ, ಅದನ್ನು ಮಾಡೋದು ಬಿಟ್ಬಿಡಿ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಆ ಕರ್ಮ ನಿಮಗೆ ಬರುತ್ತೆ, ಅದನ್ನು ಮಾಡೋಕ್ಕೆ ಹೋಗ್ಬೇಡ. ನೀವು ಇನ್ನೊಬ್ರಿಗೆ ಹೊಡೆಯೋಕ್ಕೆ ಹೋಗಿದ್ರೆ ಇನ್ನೊಬ್ರು ನಿಮ್ಮನ್ನು ಹೊಡಿತಾರೆ.
ಹಾಂ ಹ್ಞೂ ಹ್ಞೂ
ಅದನ್ನು ಮಾಡೋದು ಬಿಟ್ಬಿಡಿ. ಇನ್ನೊಬ್ಬರು ಚೆನ್ನಾಗಿರಬೇಕೆಂದು ನೀವು ಯೋಚನೆ ಮಾಡಿದ್ರೆ ನಿಮ್ಮ ನೀವು ಚೆನ್ನಾಗಿರ್ತೀರ.
ನೀವು ಚೆನ್ನಾಗಿರ್ತೀರ. ಹ್ಞೂ
ಎಲ್ಲರೂ ಬರ್ತಾರಪ್ಪ, ಮಾಟ ಮಾಟ ಮಂತ್ರ ಮಾಡಬೇಕು, ಅದು ಮಾಡಬೇಕು, ಅವ್ರನ್ನ ಹಾಳು ಮಾಡಬೇಕಂದು. ನಾವು ಅದೆಲ್ಲ ಮಾಡೋದಿಲ್ಲ.
ಹ್ಞೂ ಹ್ಞೂ ಹಾಂ
ಒಳ್ಳೇದಕ್ಕೆ ಮಾತ್ರ ಮಾಡ್ತೀವಿ, ಒಳ್ಳೇದಕ್ಕೆ ಮಾತ್ರ ಬನ್ನಿ. ಯಾರು ನೆಗೆಟಿವ್ ಆಗಿ ಬರಬೇಡ.
ಹ್ಞೂ ಹ್ಞೂ
ಇನ್ನೊಂದು ಏನು ಮಾಡ್ತಾರೆ, ಈ ಲೇಡೀಸ್ ವಿಚಾರದಲ್ಲಿ ಕೇಳ್ತಾರಪ್ಪ ಜಾಸ್ತಿ.
ಹಾಂ ಹಾಂ ಹಾಂ
ಅದನ್ನು ಯಾರು ಬಡಬೇಡಪ್ಪ. ಹಸ್ಬೆಂಡ್ ವೈಫ್ ಪ್ರಾಬ್ಲಮ್ ಅಂದರೆ ಬನ್ನಿ.
ಹಾಂ ಹ್ಞೂ ಹ್ಞೂ
ಈ ಲವರ್ಸು ಅವ್ರ ವೈಫು ನನ್ಗೆ ಬೇಕು, ಇವ್ರ ವೈಫ್ ನನ್ಗೆ ಬೇಕಂದು ಬರಬೇಡಪ್ಪ ಯಾರು.
ಹಾಂ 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 ಹಾಂ
ಆ ವಿಷಯದಲ್ಲಿ ನಾವು ಮಾಡೋದಿಲ್ಲ. ಒಳ್ಳೇದಕ್ಕೆ ಮಾತ್ರ ಬನ್ನಿ. ಹಸ್ಬೆಂಡ್ ವೈಫ್ ಪ್ರಾಬ್ಲಮ್ಮಾ ವಶೀಕರಣ ಮಾಡಿಕೊಡ್ತೀವಿ.
ಹಾಂ
ಆ ತಾಯಿನ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗತ್ತೆ.
ಹಾಂ ಹ್ಞೂ
ಇನ್ನು ಇದು ಲವರ್ಸ್ದು ಇದು ಎಲ್ಲ ಯಾರು ಬರಬೇಡ, ಈ ದೇವಸ್ಥಾನ ಕಾಲಿಡ್ಬೇಡ.
ಹಾಂ ಹಾಂ
ಒಳ್ಳೇದಾಗಬೇಕಂದ್ರೆ ಈ ಮಾಟ ಮಂತ್ರ ಪ್ರಾಬ್ಲಮಲ್ಲಿ ಇರೋರು, ದೆವ್ವ ಇಟ್ಕೊಂಡಿರೋರು, ಈ ಥರ ಪ್ರಾಬ್ಲಮಲ್ಲಿ ಬರ್ರಿ, ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಿಸ್ನೆಸ್ಸಲ್ಲಿ ಪ್ರಾಬ್ಲಮ್ ಇದ್ದರೆ ಏನೇನ ತಡೆ ಓಡಿಸಿ ನಿಮ್ಮ ನೆಗೆಟಿವ್ ಎಲ್ಲ ರಿಮೂವ್ ಮಾಡಿ ಓ ಎಲ್ಲ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಕೊಡ್ತೀರಾ?
ಒಳ್ಳೇದಕ್ಕೆ ಮಾಡಿಕೊಡ್ತೀವಿ ಬಾ, ಒಳ್ಳೇದಕ್ಕೆ ನಮ್ಮ ಪ್ರಾಣ ಕೊಡ್ತೀನಿ ನಾನು,
ಹಾಂ ಹಾಂ. ಅಂದರೆ ಅಮ್ಮನವ್ರು ನಮ್ಮನ್ನು ನಂಬ್ಕೊಂಡು ಬಂದರೆ ಖಚಿತವಾಗಿ ನೀವು ಕೆಲಸ ಮಾಡಿಕೊಡ್ತೀರಾ, ಒಳ್ಳೇದಾಗುತ್ತೆ ಶಾಶ್ವತವಾಗಿ.
ಮಾಡಿಕೊಡ್ತೀವಿ. ಹೌದೌದು ಹೌದು ಹೌದು.
ಆಯಿತು ಸ್ವಾಮಿಗಳೇ, ಭಾಳ ಧನ್ಯವಾದಗಳು ಇಷ್ಟು ಇನ್ಫಾರ್ಮೇಷನ್ ಕೊಡೋದಕ್ಕೆ.
ಹರ ಹರ ಮಹಾ
ಧನ್ಯವಾದ. ಹರ ಹರ ಮಹಾದೇವ್.
ಹರ ಹರ ಮಹಾದೇವ.
ಸ್ವಾಮಿಗಳೇ, ಈ ಗಡಿಗೆ
ಹ್ಞೂ
ಈ ಗಡಿಗೆಯಲ್ಲಿ ಈ ಥರ ಮಾಡ್ತಿದ್ದೀರಲ್ಲ, ಇದು ಏನಕ್ಕಾಗಿ ಮಾಡ್ತಾ ಇದ್ದೀರಾ?
ಇದು ಏನಾರ ದೆವ್ವ ಏನಾರ ನೆಗೆಟಿವ್ ಎನರ್ಜಿ ಇದ್ರ ಮೇಲೆ ಇದ್ದರೆ ಸಿಂಪಲ್ ಆಗಿ ಒಂದು ತಡೆ ಓಡಿಸೋಕ್ಕೋಸ್ಕರ ಇದನ್ನು.
ಹಾಂ ಹಾಂ. ಏನೋ ಗಡಿಗೆಯಿಂದ ತಡೆ ಓಡಿಸ್ತೀರಾ?
ಹೌದೌದು, ಇದರ ಒಳಗಡೆ ನಿಂಬೆಹಣ್ಣಿದೆ, ಇದರಿಂದ ಇವ್ರ ಮೇಲೆ ಇಟ್ಟು ಇಳಿಸಿ ಅಲ್ಲಿ ಆಚೆ ಇಡ್ತೀವಿ.
ಹಾಂ ಓಕೆ. ಹಾಂ.
ಆಚೆ.